ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಐಎನ್ಎಸ್ ಕದಂಬ ನೌಕಾನೆಲೆಯಲ್ಲಿಂದು ಕಡಲಾಚೆಯ ಗಸ್ತು ನೌಕೆ ಐಎನ್ಎಸ್ ಸುನೈನ ಹಾಗೂ ಹಿಂದೂ ಮಹಾಸಾಗರ ನೌಕೆ ಸಾಗರ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚಾಲನೆ ನೀಡಿದರು. ಈ ವೇಳೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್, ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ, ರಕ್ಷಣಾ ಕಾರ್ಯದರ್ಶಿ ರಾಕೇಶ್ ಕುಮಾರ್ ಸಿಂಗ್ ಸೇರಿದಂತೆ ನೌಕಾಪಡೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
रक्षा मंत्री जी से अनुरोध करती हूँ।
ಬಳಿಕ ರಾಜನಾಥ್ ಸಿಂಗ್, ಸಾಗರ ನೌಕೆ ಕೇವಲ ಜಲಗಡಿ ರಕ್ಷಣೆ ಉದ್ದೇಶ ಮಾತ್ರ ಹೊಂದಿಲ್ಲ, ನೆರೆಹೊರೆಯ ದೇಶಗಳ ಸಂಸ್ಕೃತಿ ವಿನಿಮಯ, ಸೌಹಾರ್ದತೆ, ಶಾಂತಿ ಕಾಪಾಡಿಕೊಳ್ಳುವ ಭಾಗವಾಗಿದೆ. ಒಂದು ದೇಶದ ಗಡಿಯನ್ನು ಮತ್ತೊಬ್ಬರು ಆಕ್ರಮಿಸದೆ ಪರಸ್ಪರ ಹಕ್ಕು ಮತ್ತು ಕರ್ತವ್ಯಗಳೊಂದಿಗೆ ವ್ಯವಹರಿಸಬಹುದಾಗಿದೆ ಎಂದು ಹೇಳಿದರು. ಹಿಂದೂ ಮಹಾಸಾಗರ ವಲಯದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಾಮೂಹಿಕ ಭದ್ರತೆ ಕಾಪಾಡಲು ಭಾರತ ಬದ್ಧವಾಗಿದೆ. ರಾಷ್ಟ್ರೀಯ ಹಿತಾಸಕ್ತಿ ಜೊತೆಗೆ ಈ ಪ್ರದೇಶದಲ್ಲಿ ಸ್ನೇಹಪರ ವಾತಾವರಣ ಮೂಡಿಸುವುದು ರಾಷ್ಟ್ರಗಳ ನಡುವೆ ಆರ್ಥಿಕ ಮತ್ತು ಸೇನಾಪಡೆಯ ಶಕ್ತಿಯನ್ನು ಗೌರವಿಸುವುದಾಗಿದೆ. ಹಿಂದೂ ಮಹಾಸಾಗರ ವಲಯದಲ್ಲಿ ಹಡಗುಗಳ ಅಪಹರಣ ಮತ್ತು ಕಡಲ್ಗಳ್ಳರ ನಿಗ್ರಹದಲ್ಲಿ ಭಾರತೀಯ ನೌಕಾಪಡೆ ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದು ತಿಳಿಸಿದರು.
करता है। हमारी नेवी इंडियन ओशन रीजन में यह इंश्योर करती है कि कोई राष्ट्र अपनी ओवरवेलमिंग इकोनॉमी और मिलिट्री पावर के दम पर किसी दूसरे राष्ट्र को दबा न सके।